ಬರೀ ನಿಮ್ಮ ವಂಶದ ಬಗ್ಗೆ ಕೇಳಿದ್ರೆ ಮಾತ್ರ ಹೇಳ್ತಾರೆ, ಆದ್ರೆ ನನ್ನ ನೋಡಿದ್ರೇನೆ ಹೇಳ್ತಾರೆ. ಚಿರತೆ ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಗ- ಗಂಭೀರ್ಯ ಇರುತ್ತೆ, ಸಿಂಹ ಬಂದ್ರೆ ಗ- ಗರ್ಜನೆ ಇರುತ್ತೆ. ಅದೇ ಈ ಸೂರ್ಯ ಬಂದ್ರೆ ಈ ಮೂರು ಇರುತ್ತೆ. ನಮ್ಮೂರಲ್ಲಿ ನನ್ನನ್ನ ಸೋಲ್ಜರ್ ಅಂತಾರೆ. ಅಯ್ಯೋ ಬೇಕುಪ್ಪ, ಪ್ರತಿದಿನ ಕ್ಷಣ ಕ್ಷಣ ಕೂಡ ತಾಯಿ ಬಗ್ಗೆ ಯೋಚನೆ ಮಾಡೋ ಮಗನು ಸೋಲ್ಜರೇ, ಮಗನ್ ಬಗ್ಗೆ ಯೋಚನೆ ಮಾಡೋ ತಂದೆನು ಸೋಲ್ಜರೇ, ಒಬ್ಬ ಅಜ್ಜ ಅಜ್ಜಿ ಬಗ್ಗೆ ಯೋಚನೆ ಮಾಡೋ ಮೊಮ್ಮಗನು ಸೋಲ್ಜರೇ. ಅಷ್ಟೇ ಯಾಕೆ, ಈ ನಮ್ ದೇ ಭಾರತ ದೇಶದಲ್ಲಿ ನ್ಯಾಯದ ವಿರುದ್ಧ ಹೋರಾಡೋ ಪ್ರತಿಯೊಬ್ಬ ಒಬ್ಬ ವ್ಯಕ್ತಿಯು ಕೂಡ ಸೋಲ್ಜರೇ ಅನ್ಕೊಂಡೆ ಕಣೋ. ಆ ದೇವ್ರು ನನ್ನನ್ನ ಅಲ್ಲಿ ಕಳ್ಸೋದ್ ಬಿಟ್ಟು ಇಲ್ಲಿಗೆ ಯಾಕೆ ಕಳ್ಸಿದ ಅಂತ, ನಾ ಯುದ್ಧ ಮಾಡ್ಬೇಕಾಗಿರೋದು ಅಲ್ಲಲ್ಲ ಇಲ್ಲಿ ಅಂತ ಫಿಕ್ಸ್ ಆಗೋದೆ ಕಣೋ. ಫಿಕ್ಸ್. ನೀನೇ ಪಾಕಿಸ್ತಾನ್, ನಾನೇ ಹಿಂದೂಸ್ತಾನ್.